Hi friends, welcome back to my channel. ಇವತ್ತು ಗುರುವಾರ ಬೆಳಗ್ಗೆಯಿಂದ ನನ್ನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಅಂದರೆ ತುಂಬ ಬೆಳಗ್ಗೆ ಅಲ್ಲ, ಇವಾಗ ಟೈಮ್ ಬಂದು 11:30. ಇವಾಗ ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ನಾನು ಗುರುವಾರನೇ ಪೂಜೆ ಮಾಡೋದ್ರಿಂದ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದಾಯಿತು. ಇವಾಗ ರಾಯರ ಮಠಕ್ಕೆ ಹೋಗಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ ನಾನು ಗುರುವಾರದೊತ್ತು. ಗುರುವಾರದ ಹೊತ್ತು ಕ್ಲೀನ್ ಮಾಡ್ಕೊತು ಅಂದರೆ ಶುಕ್ರವಾರ ಬರೀ ಹೂವು ಚೇಂಜ್ ಮಾಡೋದಿರುತ್ತೆ. ಹಾಗಾಗಿ ನಾನು ಈ ರೀತಿನೇ ಮಾಡ್ಕೊಳ್ಳೋದು. ಗುರುವಾರ ರಾಯರ ವಾರ ಆಗಿರೋದ್ರಿಂದ ಗುರುವಾರನೇ ಮಾಡ್ಕೊತೀನಿ. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ಬರ್ತಾ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬಂದು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ ಬಂದುಬಿಟ್ಟು ನಾನಿಲ್ಲಿ ಎಲೆಕೋಸು, ಹೆಸ್ರು ಕಾಳು ಮತ್ತು ಬೇಳೆನ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಹಾಗೆ ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಕಾಂಬಿನೇಷನಾಗಿ ಎಲೆಕೋಸು ಪಲ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಇವಾಗ ಎಲೆಕೋಸು ಕಾಳೆಲ್ಲ ಬೇಯಿಸ್ಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಿದ್ದೀನಿ. ನನಗೆ ಪೂರ್ತಿ ಜೋಳದ ರೊಟ್ಟಿನ ತಟ್ಟಕ್ಕೆ ಬರಲ್ಲ, ಅಂದರೆ ದೊಡ್ಡದಾಗೆಲ್ಲ ತಟ್ಟಕ್ಕೆ ಬರಲ್ಲ. ಅದಕ್ಕೆ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ತಟ್ಕೊಂಡು ಆಮೇಲೆ ಈ ರೀತಿ ಲಟ್ಟಿಸ್ಕೊತೀನಿ. ಈ ರೀತಿ ಲಟ್ಟಿಸ್ಕೊಳ್ಳೋದ್ರಿಂದ ಸೇಮ್ ತೆಳುಗೆ ನೀಟಾಗಿ ಬರುತ್ತೆ, ತಟ್ಟೋ ರೀತಿಯೇ ಬರುತ್ತೆ. ಪೂರ್ತಿ ತಟ್ತೀನಿ ಅಂದರೆ ಕಿತ್ತೋಗ್ಬಿಡುತ್ತೆ. ಹಾಗಾಗಿ ನಾನು ಪೂರ್ತಿ ತಟ್ಟಕ್ಕೆ ಹೋಗಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟನ್ನು ತಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಲಟ್ಟಿಸ್ಕೊತೀನಿ. ಆವಾಗ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ.
ಇಲ್ಲಿ ನಾನು ಜೋಳದ ರೊಟ್ಟಿನ ಮಾಡಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಎಲೆಕೋಸು, ತೊಗರಿಬೇಳೆ ಮತ್ತು ಹೆಸರು ಕಾಳನ್ನ ಹಾಕ್ಬಿಟ್ಟು ಬೇಯಿಸಿಟ್ಟಿದ್ದೀನಿ, ಪಲ್ಯ ಮಾಡೋಣ ಅಂದ್ಬಿಟ್ಟು. ಇದಕ್ಕೂ ಹಾಕಬೇಕು, ಹಾಗೆ ಏನಾದರೂ ರೈಸ್ ಬೇಕು ಇಲ್ಲ ಮುದ್ದೆ ಬೇಕು ಅಂದರೆ ಅದಕ್ಕೂ ಹಾಕಬೇಕು ಅಂದ್ಬಿಟ್ಟು. ಇವಾಗ ಹೆಂಗಿದ್ರು ಸೊಪ್ಪು ನೀರು ಇರುತ್ತಲ್ಲ, ಇದಕ್ಕೆ ಉಪ್ಸಾರು ಇಲ್ಲಾಂದರೆ ಬಸ್ಸಾರು ಮಾಡ್ಬೋದು. ನಾನಿಲ್ಲಿ ಉಪ್ಸಾರನ್ನ ಮಾಡ್ತಾಯಿದ್ದೀನಿ, ಆಲ್ರೆಡಿ ರುಬ್ಬಿಟ್ಟಿದ್ದೀನಿ. ಇಲ್ಲಿ ಸೊಪ್ಪು ಇದು ಕೋಸು ಮತ್ತು ಬೇಳೆನ ಸೋರಕ್ಕಿಟ್ಟಿದ್ದೀನಿ. ಈಗ ಉಪ್ಸಾರು ಖಾರ ಆಲ್ರೆಡಿ ನಾನು ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಕೋಸನ್ನ ಬೇಯಿಸ್ಕೊಂಡಿದ್ದೀನಲ್ಲ, ಅದಕ್ಕೇನೆ ಹಾಕೊತೀನಿ. ಕೆಲವರು ಇದನ್ನೇ ಸಪ್ರೇಟು, ಇದು ನೀರು ಸೊಪ್ಪು ನೀರು ಅಂತ ಹೇಳ್ತೀವಿ ನಾವು, ಅಂದರೆ ಬರೀ ಬೇಳೆ ಬೇಯಿಸಿರೋ ನೀರು ಅಂತ, ಅದನ್ನು ಸೊಪ್ಪು ನೀರು ಅಂತ ಹೇಳ್ತೀವಿ. ಅದನ್ನು ಸಪ್ರೇಟ್ ಬಿಸಿ ಮಾಡ್ಕೊಂಡು ಇದನ್ನ ಖಾರನ ಕಲ್ಸ್ಕೊಂಡು ತಿಂತಾರೆ. ನಾವು ಏನಿಲ್ಲ, ಎಲ್ಲ ಮಿಕ್ಸ್ ಮಾಡ್ತೀವಿ. ಸ್ವಲ್ಪನೇ ಸ್ವಲ್ಪ ಸಾಕು ಸಾಂಬಾರು. ಅಕಸ್ಮಾತ್ ಏನಾದರೂ ಪಲ್ಯದಲ್ಲೇ ತಿಂದರೆ ಅದೇ ಸಾಂಬಾರು ಮಿಕ್ಕೋಗುತ್ತೆ, ಹಾಗಾಗಿ ಸ್ವಲ್ಪನೇ ಮಾಡ್ತಿದ್ದೀನಿ. ಇದೇನು ಉಪ್ಸಾರೇನು ಜಾಸ್ತಿ ಹೊತ್ತು ಕುದ್ಸಂಗಿಲ್ಲ, ಸುಮ್ಮನೆ ಬಿಸಿ ಮಾಡಿದ್ರು ಸಾಕು. ಸಖತ್ತಾಗಿರುತ್ತೆ ಟೇಸ್ಟ್ ಉಪ್ಸಾರು. ಉಪ್ಸಾರು ಮುದ್ದೆ ಬೆಸ್ಟ್ ಕಾಂಬಿನೇಷನ್ನು. ಉಪ್ಸಾರಾಯಿತು. ಇವಾಗ ಪಲ್ಯಕ್ಕೂ ಸಹ ಒಗ್ಗರಣೆ ಕೊಟ್ಕೊಂಡ್ಬಿಡೋಣ. ಒಂದೇ ಸಲ ಕಿಚನ್ನ ಕ್ಲೀನ್ ಮಾಡೋಕ್ಕೆ ಸರಿ ಹೋಗುತ್ತೆ.
ಇವಾಗ ನಾನು ಪಲ್ಯಕ್ಕೆ ಒಗ್ಗರಣೆನ ಹಾಕ್ತಾ ಇದ್ದೀನಿ. ಆ ಕಡೆ ಸಾಂಬಾರು ಒಂದೇ ಒಂದು ಕುದಿ ಕುದಿದ್ರೆ ಸಾಕು, ಜಾಸ್ತಿ ಏನು ಬೇಯಿಸಂಗಿಲ್ಲ ಸಾಂಬಾರು, ಉಪ್ಸಾರು ಆಗಿರೋದ್ರಿಂದ.
ಇವಾಗ ಪಲ್ಯನೂ ಸಹ ಒಗ್ಗರಣೆ ಮಾಡಿದ್ದಾಯಿತು. ಇನ್ನೇನು ಒಂದು ನಿಮಿಷ ಫ್ರೈ ಆದರೆ ಪಲ್ಯನೂ ಸಹ ರೆಡಿ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಉಪ್ಸಾರು ಅಷ್ಟೇ ಒಂದು ಕುದಿ ಕುದ್ದಿತ್ತು, ಇನ್ನೇನು ಫ್ಲೇಮ್ ಆಫ್ ಮಾಡ್ತಿದ್ದೆ. ಇವಾಗ ಅಡುಗೆ ಮಾಡಿದ್ದೆಲ್ಲ ಪಾತ್ರೆ ಬಿತ್ತಲ್ಲ, ಅದನ್ನು ತೊಳಿಬೇಕಿತ್ತು. ಆವಾಗಿಂದ ಆವಾಗಲೇ ಪಾತ್ರೆ ತೊಳೆದ್ಬಿಟ್ರೆ ಕೆಲಸ ಈಸಿ ಆಗುತ್ತೆ.
ಈಗ ಅಡುಗೆ ಎಲ್ಲ ಮಾಡಿದ್ದೀನಿ. ಅಂದರೆ ರೈಸ್ ಇಲ್ಲ ಅಂದರೆ ಮುದ್ದೆ ಎರಡರಲ್ಲಿ ಒಂದು ಮಾಡ್ಕೋಬೇಕು, ಇಲ್ಲ ಅಂದರೆ ರೊಟ್ಟಿ ಮಾಡಿದ್ದೀನಿ, ಅದು ಸಹ ಆಗುತ್ತೆ. ನೋಡಿ, ಫುಲ್ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಹೀಗಿತ್ತು ಅಂದರೆ ಒಂದು ಸ್ವಲ್ಪ ನೆಮ್ಮದಿ. ಮೇಯ್ನ್ ಅಡುಗೆ ಮನೆ ಕ್ಲೀನಾಗಿರಬೇಕು. ಅಡುಗೆ ಮನೆ ಕ್ಲೀನಾಗಿತ್ತು ಅಂದರೆ ಫುಲ್ ಮನೆ ಕೆಲಸನೇ ಫುಲ್ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಡುಗೆನೂ ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ, ಪಲ್ಯ ಇದೆ, ರೊಟ್ಟಿ ಇದೆ. ಇನ್ನು ಹಸ್ಬೆಂಡ್ ಬಂದಮೇಲೆ ಇಲ್ಲ ರೊಟ್ಟಿನೇ ತಿನ್ಕೊತೀನಿ ಅಂದರೆ ರೈಸ್ಗೆ ಇಡಬೇಕು, ಇಲ್ಲ ಮುದ್ದೆ ಮಾಡು ಅಂದರೆ ಮುದ್ದೆ ರೈಸ್ ಎರಡೂ ಮಾಡಬೇಕು. ನೋಡೋಣ ಹೇಗೋಗುತ್ತೆ ಅಂತ. ಇನ್ನು ನನ್ನ ಮಗ ಎದ್ದಿಲ್ಲ, ಅವನ್ನ ಎಬ್ಬಿಸ್ಬೇಕು. ಬಟ್ಟೆ ಮಡ್ಚೋದಿದೆ, ಅದನ್ನು ಮಡ್ಚಬೇಕು. ಇವಾಗ ಹಾಗೆ ಕಂಟಿನ್ಯೂ ಮಾಡಿ.
ಮತ್ತು ನಾನು ವಿಡಿಯೋನ ನೈಟಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡಿದ್ರಿಂದ ರೈಸ್ ಮಾಡಿಬಿಡು ಸಾಕು, ರೊಟ್ಟಿನೇ ತಿನ್ನೋಣ ಅಂತ ಹೇಳಿದ್ರು. ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು, ಮೊಸರು, ಬಜ್ಜಿ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಇವತ್ತಿನ ಡಿನ್ನರ್ ಇದಾಗಿತ್ತು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ.
ಮತ್ತು ನಾನು ವೀಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಯಾಕಪ್ಪ ಕಂಟಿನ್ಯೂ ಮಾಡ್ತಿದ್ದೀನಿ ಅಂದರೆ, ನಾನು ನಿಮಗೆಲ್ಲ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಅಂದರೆ ಜಾಬ್ ರಿಲೇಟೆಡ್ ಅಂದರೆ ಹೇಗೆಲ್ಲ ಜಾಬಲ್ಲಿ ಸ್ಕ್ಯಾಮ್ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಇವಾಗ ಹೌಸ್ ವೈಫ್ ಆಗಿರೋರು ಏನು ಅಂದ್ಕೊತಾರೆ, ಒಂದು ಯಾವುದಾದ್ರೂ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಇತ್ತು ಸಿಕ್ತು ಅಂದರೆ ನಾವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೋದು ಅಂದ್ಬಿಟ್ಟು ಕೆಲವರು ವರ್ಕ್ ಫ್ರಮ್ ಹೋಮ್ ಜಾಬ್ನ ಹುಡುಕ್ತಿರ್ತಾರೆ, ಓಕೆನಾ? ಇವಾಗ ಗೊತ್ತಿರೋರ್ಗೆ ಹೇಳೋದು, ಮತ್ತು ಯಾವುದಾದ್ರೂ ಒಂದು ಆ್ಯಪ್ naukri.com ಮತ್ತು ತುಂಬ ಜಾಬ್ ರಿಲೇಟೆಡ್ಸ್ ಆ್ಯಪ್ಸ್ ಇದ್ದಾವೆ, ಅದರಲ್ಲೆಲ್ಲ ಅವರ ರೆಸ್ಯೂಮ್ನ ಅಪ್ಡೇಟ್ ಮಾಡಿರ್ತಾರೆ, ಓಕೆನಾ? ಅಂಥವರು ಈ ವಿಡಿಯೋನ ನೋಡಿ ನಿಮಗೊಂದು ಜಾಬ್ ಅಲರ್ಟ್ನ ಕೊಡ್ತೀನಿ. ಏನಂದರೆ, ನನಗೆ ಒಂದು 3 ಡೇಸ್ ಬ್ಯಾಕ್ ಅಂದ್ಕೊಳ್ಳಿ, 3 ಡೇಸ್ ಬ್ಯಾಕು ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಬಂದಿತ್ತು. ನಾನು ಯೂಶ್ವಲಿ ಅನ್ನೋನ್ ನಂಬರ್ಸ್ಗೆ ನಾನು ರಿಪ್ಲೈ ಮಾಡಲ್ಲ. ಆವತ್ತು ಮೋಸ್ಟ್ಲಿ ಯಾರೋ ನನಗೆ ಗೊತ್ತಿರೋರೇ ನಂಬರ್ ಚೇಂಜ್ ಮಾಡಿರಬೇಕು ಅಂದ್ಬಿಟ್ಟು who are you ಅಂತ ಕಳಿಸ್ದೆ. ಅದಕ್ಕೆ ಅವರು, ನಾನು ಸ್ಕ್ರೀನ್ಶಾಟ್ನ ತೊಗೊಂಡಿದ್ದೀನಿ, ಅದನ್ನು ಇಲ್ಲೆಲ್ಲಾದರೂ ಸೈಡಲ್ಲಿ ಹಾಕಿರ್ತೀನಿ ಅವ್ರು ಏನೇನು ಮೆಸೇಜ್ ಮಾಡಿದ್ದಾರೆ ಅಂತ. ಆಮೇಲೆ ಫ್ರೀ ಜಾಬ್ ಸಿಗುತ್ತೆ, ವರ್ಕ್ ಫ್ರಮ್ ಹೋಮು, ಇಲ್ಲಾಂದರೆ ಪಾರ್ಟ್ ಟೈಮ್. ಅಂದರೆ ಇವಾಗ 10 to 1 ನಮಗೆ ಯಾವ spare time, part time, work from home, spare time, ನಮಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ನಾವು ಆ ವರ್ಕ್ನ ಮಾಡೋದು. ಏನು ವರ್ಕಪ್ಪ ಅಂತ ಅಂತು ಅಂದರೆ,
ಇವಾಗ ಹೋಟೆಲ್ಸ್ದು ರಿವ್ಯೂ, ಇವಾಗ ಗೂಗಲ್ ಮ್ಯಾಪಲ್ಲೆಲ್ಲ ನಾವು ರಿವ್ಯೂಸ್ ನೋಡ್ತೀವಲ್ಲ, ಇವಾಗ ಏನಾದರೂ ಒಂದು ಎಲ್ಲಿಗಾದ್ರು ಹೋಗಬೇಕು ಅಂದರೆ ಅದ್ರ ಬಗ್ಗೆ ಮೂವೀಸ್ದು ರಿವ್ಯೂಸ್ ಎಲ್ಲ ನೋಡ್ತೀವಲ್ಲ, ಆ ರೀತಿ ರಿವ್ಯೂಸ್ನ ಮಾಡೋದು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಯೂಶ್ವಲಿ ವರ್ಕ್ ಫ್ರಮ್ ಹೋಮ್ನ ಹುಡುಕ್ತಿದ್ದೆ. ಯಾಕಂದರೆ ಸುಮ್ಮನೆ ಮನೇಲೇ ಇದ್ದು ಏನು ಮಾಡೋದು, ಒಂದು ಸ್ವಲ್ಪ ಟೈಮ್ ಪಾಸ್ ಆದಂಗೂ ಆಗುತ್ತೆ, ಸ್ವಲ್ಪ ಫೈನಾನ್ಷಿಯಲಿನೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾನು ಸಹ ನೋಡ್ತಿದ್ದೆ. ಅಂದರೆ ನಾನು ಯಾವುದೇ ಆ್ಯಪ್ಸಲ್ಲಿ ಏನು ನನ್ನ ರೆಸ್ಯೂಮ್ನ ಅಪ್ಡೇಟ್ ಮಾಡಿರಲಿಲ್ಲ. ಹಾಗೆ ನನ್ಗೆ ಗೊತ್ತಿರೋರು ಇವಾಗ ಜಾಬ್ ಮಾಡ್ತಿರ್ತಾರಲ್ಲ ಅವರಿಗೆಲ್ಲ ಹೇಳಿದ್ದೆ, ನನ್ನ ಫ್ರೆಂಡ್ಸ್ಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳಿದ್ದೆ, ಯಾವುದಾದ್ರೂ ವರ್ಕ್ ಫ್ರಮ್ ಹೋಮ್ ಇದ್ದರೆ ಹೇಳಿ ಅಂತ. ಅದು ಬಿಟ್ಬಿಟ್ಟು ನಾನು ಯಾವುದೇ ರೀತಿ ಅಂತ ಆ್ಯಪ್ಗಳಿಗೆ, ಜಾಬ್ ರಿಲೇಟೆಡ್ ಆ್ಯಪ್ಗಳಿಗೆ ನಾನು ರೆಸ್ಯೂಮ್ನ ಅಪ್ಡೇಟ್ ಮಾಡಿಲ್ಲ, ಓಕೆನಾ. ಹಾಗೆ ಇದು ಮಾಡಬೇಕಾದ್ರೆ ಅವರು ಮೆಸೇಜ್ ಕಳಿಸಿದ್ರು ನನಗೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಏನು ಜಾಬು ಎಷ್ಟು ರಿಲೇಟೆಡು ಅಂತ ಎಲ್ಲ ಕೇಳಿದಾಗ ಅವರು ಹೇಳಿದ್ರು ಇದು ಡಿಜಿಟಲ್ ಮಾರ್ಕೆಟಿಂಗು ಅಂತ ಹೇಳಿಬಿಟ್ಟು ಜಾಬ್ ಡಿಸ್ಕ್ರಿಪ್ಷನ್ ಎಲ್ಲ ಕಳಿಸಿದ್ರು. ಸರಿ ಆಯಿತು. ಅದಕ್ಕೆ ಹೇಳಿದ್ರು ಒಂದು ದಿನದಲ್ಲಿ 3000ದವರೆಗೂ ನಾವು ಅರ್ನ್ ಮಾಡ್ಬೋದಂತೆ. ಸರಿ ಆಯಿತು ಅಂದ್ಬಿಟ್ಟು ಓಕೆ ಅಂತ ಹೇಳ್ಬಿಟ್ಟು ನನಗೆ ಆಮೇಲೆ ಸ್ವಲ್ಪ ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಏನು ಪ್ರೂಫು ನಿಮ್ಮ ಹತ್ರ ಅಂದರೆ, ಇವಾಗ ನನ್ಗೆ ಜಾಬ್ ಬೇಕು ಅಂತ ನಾನು ಎಲ್ಲೂ ಹೇಳಿಲ್ಲ, ಅದು ಹೇಗೆ ನೀವು what is the proof, ಹೇಗೆ ನಿಮ್ಮನ್ನು ನಂಬೋದು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ನಂಬರ್ ನನ್ನ ಡೀಟೇಲ್ಸ್ನ ನಿಮಗೆ ಯಾರು ಕೊಟ್ಟರು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಕೆಲವೊಂದು ಸಿಮ್ ಬ್ರ್ಯಾಂಡ್ಸ್ನ ಹೇಳ್ಬಿಟ್ಟು ನಾವು ಇದರಲ್ಲಿ ಟೈಅಪ್ ಆಗಿದ್ದೀವಿ, ಇದರಲ್ಲಿ ಫೋನ್ ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮಾತ್ರ ಅವರು ನಮಗೆ ಕೊಡ್ತಾರೆ, ಹಾಗಾಗಿ ನಿಮ್ಮ ನಂಬರು ಕೂಡ ಸೆಲೆಕ್ಟ್ ಆಗಿದೆ, ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಇದಕ್ಕೆ ಜಾಯ್ನ್ ಆಗಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ನಾನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಕಳಿಸ್ದೆ, ನೋಡಿ ಈ ರೀತಿ ಮೆಸೇಜ್ ಬಂದಿದೆ, ಏನು ಮಾಡಲಿ, ಮುಂದೆ ಮೂವ್ ಆಗಲ್ಲ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಡಲಾ ಅಂತ. ನನ್ನ ಹಸ್ಬೆಂಡು ಬೇಡ, ಇದೆಲ್ಲ ಫ್ರಾಡು, ಇದು ಸಿಮ್ ಡೀಟೇಲ್ಸ್, ಸಿಮ್ ಇವಾಗ ಏರ್ಟೆಲ್ ಕಂಪ್ನಿ ಆಗಲಿ ಬ್ರಾಂಚಸ್ಸು ಯಾಕೆ ನಮ್ಮ ನಂಬರ್ನೇ ಕೊಡ್ತಾರೆ ಅದು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಬೇಡ, ಇಲ್ಲಿಗೆ ಸ್ಟಾಪ್ ಮಾಡು, ಸುಮ್ಮನೆ ಫ್ರಾಡ್ ಮಾಡ್ತಾರೆ ಆಮೇಲೆ ಡೀಟೇಲ್ಸ್ ಎಲ್ಲ ತೊಗೊಂಡು ಅಂದರೆ. ಸರಿ what is the proof ಅಂತ ಕೇಳಿದಾಗ ಅವ್ರು ಈ ರೀತಿ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅಲ್ಲಿಗೆ ನಿಲ್ಲಿಸಿದೆ. ಅವರು ಇನ್ನು what is the proof ಅಂತ ಕೇಳಿದಾಗ ಅವರು ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂದರೆ ನಂಬರ್ ಮಾತ್ರ ಕೊಟ್ಟಿರ್ತಾರೆ, ಅದು ಬಿಟ್ಬಿಟ್ಟು ನಿಮ್ಮದು ಯಾವುದೇ ರೀತಿ ಆದಂಥ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿರಲ್ಲ, ನೀವೇ ಅದನ್ನು ಬ್ಯಾಂಕ್ ಡೀಟೇಲ್ಸ್ನ ಕೊಡಬೇಕು ಅಂತ ಹೇಳಿಬಿಟ್ಟು ಕಳಿಸಿದ್ರು. ನನಗೆ ಆಮೇಲೂ ನನ್ನ ಹಸ್ಬೆಂಡ್ ಹೇಳಿದ್ಮೇಲೂ ನಾನು ಸ್ವಲ್ಪ ಕಂಟಿನ್ಯೂ ಮಾಡಿದೆ. ಆವಾಗ ಹೇಳಿದ್ರು ಬ್ಯಾಂಕ್ ಡೀಟೇಲ್ಸ್ ಕಳಿಸ್ಬೇಕು ಅಂತ. ನನಗೆ ಅವಾಗ ಗೊತ್ತಾಯಿತು ಇದು ಪಕ್ಕ, ಸಾರಿ ಬ್ಯಾಂಕ್ ಡೀಟೇಲ್ಸ್ ಅಲ್ಲ, ಆಧಾರ್ ಕಾರ್ಡ್ ಡೀಟೇಲ್ಸ್ ನನಗೆ ಅವಾಗ ಗೊತ್ತಾಯಿತು. ಆಮೇಲೆ OTP ಗಿಟಿಪಿ ಕೇಳಿ ಸುಮ್ಮನೆ ಯಾಕೆ ಇದು ಮಾಡ್ಕೊಳ್ಳೋದು, ನಮಗೆ ನಾವೇ ಸ್ಕ್ಯಾಮ್ ಮಾಡ್ಕೊಳ್ಳೋದು. ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಮತ್ತು ಯೂಟ್ಯೂಬಲ್ಲೆಲ್ಲ ಬರೀ ಸ್ಕ್ಯಾಮೇ ಜಾಸ್ತಿ ನಡೀತಿದೆ. ಹಾಗಾಗಿ ನಾನು ಬೇಡ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದೆ. ನಾನು ತಿರ್ಗಾ ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ, ಅಲ್ಲಿಗೆ ನಂಬರ್ನ ಬ್ಲಾಕ್ ಮಾಡಿದೆ, ಓಕೆನಾ. ಒಂದು ಇದೆ ಈ ರೀತಿ ಆಯಿತಾ. ನೆಕ್ಸ್ಟು ಇದು ವಾಟ್ಸಪ್ಪಲ್ಲಿ ಆಗಿದ್ದು ಆಯಿತಾ. ನಾನು ಯೂಶ್ವಲಿ ನನ್ನ ನಂಬರ್ ಯಾರಿಗೂ ಶೇರ್ ಮಾಡಲ್ಲ.
ಆಯಿತಾ? ಒಂದು ಇದಾಯಿತು. ಇನ್ನೊಂದು ಟೆಲಿಗ್ರಾಮ್ ಆ್ಯಪಲ್ಲಿ ನನಗೆ ಒಂದು ಗ್ರೂಪ್ ಅಂದರೆ ನನಗೆ ಆ ಗ್ರೂಪಲ್ಲಿ ಯಾರಿದ್ದಾರೆ ಯಾರಿಲ್ಲ ಅದು ಗೊತ್ತೇ ಇಲ್ಲ, ಆಯಿತಾ? ಇದು ಒಂದೇ ವೀಕಲ್ಲಿ 2 ಸಲ ಆಗಿರೋದು, ಹಾಗಾಗಿ ಹೇಳ್ತಿದ್ದೀನಿ. ಈ ರೀತಿ ಇವಾಗ ನನ್ನಂಗೆ ನೀವು ವರ್ಕ್ ಫ್ರಮ್ ಹೋಮ್ ಹುಡುಕ್ತಿರ್ತೀರ, ಅದರಲ್ಲಿ ಎಸ್ಪೆಷಲಿ ಲೇಡೀಸು ಹೌಸ್ ವೈಫ್ಗಳು ಹುಡುಕ್ತಿರ್ತೀರ. ಸುಮ್ಮನೆ ಯಾವುದೋ ಒಂದು ಬಂತು, ಲಿಂಕ್ ಕ್ಲಿಕ್ ಮಾಡಿದೆ, OTP send ಮಾಡಿದೆ ಅಂತಂದರೆ ನಿಮ್ಮ ಅಕೌಂಟಲ್ಲಿರೋ ಡೀಟೇಲ್ಸ್ ಎಲ್ಲ, ಸಾರಿ, ಅಕೌಂಟಲ್ಲಿರೋ ಬ್ಯಾಲೆನ್ಸ್ ಎಲ್ಲ ಗೋವಿಂದ. ಅದಕ್ಕೋಸ್ಕರ ಇವಾಗ ಇದನ್ನು ಇನ್ಫಾರ್ಮೇಟಿವ್ ಆಗಿರಲಿ ಅಂದ್ಬಿಟ್ಟು ಕೊಡ್ತಿದ್ದೀನಿ, ಯೂಸ್ಫುಲ್ ಆಗುತ್ತೆ. ಇವಾಗ ಸುಮ್ಮನೆ ಮೋಸ ಹೋಗೋದಕ್ಕಿಂತ ಸ್ವಲ್ಪ ಎಚ್ಚೆತ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡ್ತಾರೆ ಟೆಲಿಗ್ರಾಮಲ್ಲಿ. ಅದು ಗ್ರೂಪ್ ನೇಮ್, ಇವಾಗ ಕಂಪ್ನಿ ಗ್ರೂಪ್ ಅಂದರೆ ಯಾವ ರೀತಿ ಇರುತ್ತೆ, ABC private limited, ABC limited ಈ ರೀತಿ ಇರುತ್ತೆ, ಓಕೆನಾ? ಇದು ಯಾವ ರೀತಿ ಇತ್ತು ಅಂದರೆ ಸುಮ್ಮನೆ ಆಲ್ಫಾಬೆಟಿಕ್ QWER ಅಂದರೆ ಇವಾಗ ಟೈಪಿಂಗಲ್ಲಿ ಕೀಪ್ಯಾಡಲ್ಲಿ ಇರುತ್ತಲ್ಲ ಆ ರೀತಿ ಒಂದು ಇಷ್ಟುದ್ದಕ್ಕೆ ಇಷ್ಟಿತ್ತು. ನನಗೆ ಅದು ನೋಡಿದ ತಕ್ಷಣವೇ ಗೊತ್ತಾಯಿತು ಅದು ಫ್ರಾಡ್ ಅಂತ. ನಾನು ಸ್ಟಾರ್ಟಿಂಗಲ್ಲೇ ರಿಪ್ಲೈ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಇದು 2 ಡೇಸ್ ಆಗಿತ್ತು. ಹಸ್ಬೆಂಡ್ ಹೇಳಿದ್ರು ಇದು ಯಾವುದೇ ರೀತಿ ಇದು ಫ್ರಾಡು, ಇದಕ್ಕೆ ಇನ್ನೊಂದ್ಸಲ ಏನಾದರೂ ನಿನಗೆ ಈ ರೀತಿ ಮೆಸೇಜ್ ಬಂತು ಅಂದರೆ ರಿಪ್ಲೈ ಮಾಡೋಕ್ಕೆ ಹೋಗಬೇಡ ಅಂತ. ಸರಿ ಆಯಿತು ಅಂದ್ಬಿಟ್ಟು ನಾನೇನು ರಿಪ್ಲೈ ಮಾಡೋಕ್ಕೆ ಹೋಗಿ ನೋಡೋಣ ಒಂದು ಸ್ವಲ್ಪ ಹೇಗೆ ಅಂದರೆ ಅವ್ರ ಕಡೆಯಿಂದ ಏನೇನು ಮೆಸೇಜಸ್ ಬರುತ್ತೆ ಅಂದ್ಬಿಟ್ಟು ನಾನು ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಅವರೇ ಒಂದು ಆಲ್ಮೋಸ್ಟ್ ಒಂದು 10 ಮೆಂಬರ್ಸ್ ಇದ್ದರು ಅನ್ಸುತ್ತೆ ಆ ಗ್ರೂಪಲ್ಲಿ, 10 to 15 members. ಅವ್ರು ಯಾವ ರೀತಿ ಮೆಸೇಜ್ ಕಳಿಸ್ತಾರೆ ಅಂದರೆ ಫಸ್ಟ್ ಹಾಯ್ ಅಂತ ಕಳಿಸಿದ್ರು. ಅದನ್ನು ನಾನು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳೋದು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಅದನ್ನು ನಾನು ಡಿಲೀಟು ಮಾಡಿಲ್ಲ, ಮೋಸ್ಟ್ಲಿ ಅವರೇ ಗ್ರೂಪಿಂದ ಗ್ರೂಪ್ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ನಾನು ಸ್ಕ್ರೀನ್ಶಾಟ್ ಹೊಡ್ಕೋಬೇಕಿತ್ತದು. ವಾಟ್ಸಪ್ಪಲ್ಲಿ ಇರೋ ಮಾಡಿ ಆಗಿದ್ದು ಸ್ಕ್ರೀನ್ಶಾಟ್ಸ್ ಇದೆ, ಬಟ್ ಟೆಲಿಗ್ರಾಮಲ್ಲಿ ಆಗಿದ್ದು ಬಿಡು ಆಮೇಲೆ ಹೊಡ್ಕೊಳ್ಳೋಣ ಅಂದ್ಬಿಟ್ಟು ಮರ್ತ್ಕೊಂಡ್ಬಿಟ್ಟೆ. ಅವರೇ ಗ್ರೂಪಿಂದ ಮೋಸ್ಟ್ಲಿ ಡಿಲೀಟ್ ಮಾಡಿರಬೇಕು. ಹಾಯ್ ಅಂತ ಕಳಿಸ್ಬಿಟ್ಟು ಅದ್ರ ಕೆಳಗಡೆ are you interested in job in part time, full time, spare time, you can earn up to 5,000 daily ಅಂತ ಹೇಳ್ಬಿಟ್ಟು ಮೆಸೇಜ್ ಕಳಿಸ್ತಾರೆ. ಅದ್ರ ಕೆಳಗಡೆ ಒಂದು ಐದಾರು ಜನನೇ ಅಂದ್ಕೊಳ್ಳಿ, yes I am interested, yes I am interested ಅಂತ ಆ ಒಂದು 6 ಜನ ಏನು ಆ ಗ್ರೂಪಲ್ಲಿ ಮೆಂಬರ್ಸ್ ಇರ್ತಾರೋ, ಇವಾಗ ಒಬ್ಬರು ಫಸ್ಟು ಇದನ್ನು ಕಳಿಸ್ತಾರೆ ಡಿಸ್ಕ್ರಿಪ್ಷನ್, ಅದ್ರ ಕೆಳಗಡೆ yes I am interested, yes I am interested ಅಂತ ಕಳಿಸ್ತಾರೆ, ಆಯಿತಾ? ಕಳಿಸಿದ ಮೇಲೆ ಆವಾಗ ಒಂದು ಲಿಂಕನ್ನ ಕಳಿಸ್ತಾರೆ ಅವರು. ಅಂದರೆ ಯಾರು ಕೆಲಸಕ್ಕೆ ಇಂಟ್ರೆಸ್ಟೆಡ್ ಅಂತ ಇದ್ದಾರಲ್ಲ ಅವರು ಒಂದು ಮೆಸೇಜನ್ನ ಕಳಿಸ್ತಾರೆ, ಒಂದು ಲಿಂಕನ್ನು ಕಳಿಸ್ತಾರೆ. ಆ ಲಿಂಕ್ ಇದು ಕೆಲಸ ಏನೂ ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ನ
ಅಂದರೆ ಇವಾಗ ಕ್ರಿಯೇಟರ್ಸ್ ಇರ್ತಾರಲ್ಲ, ಅವ್ರಿಗೆ ಲೈಕ್ಸ್ ಕಮೆಂಟ್ಸ್ ಮಾಡೋದು ಅಂತ ಏನೋ ಹೇಳ್ತಾರೆ. ಆವಾಗ ಎಸ್ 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 ಅಂತ ಅಂದ್ಬಿಟ್ಟು ಅದು ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣನೇ 150 ರುಪೀಸ್ ಅಕೌಂಟಿಗೆ ಬರುತ್ತೆ ಅಂತ ಕಳಿಸ್ತಾರೆ. ಅದನ್ನ ಲಿಂಕ್ ನಾನು ಲಿಂಕ್ನೂ ಓಪನ್ ಮಾಡಿಲ್ಲ, ಸುಮ್ಮನೆ ನೋಡಿದೆ ಅಷ್ಟೇ. ಅಂದರೆ ಕ್ಲಿಕ್ ಮಾಡೋಕೆ ಹೋಗಲಿಲ್ಲ, ಸುಮ್ಮನೆ ಏನೇನು ಮೆಸೇಜಸ್ ಬರ್ತಿದೆ ಅಂತ ವ್ಯೂ ಮಾಡ್ತಿದ್ದೆ ಅಷ್ಟೇ. ಯಾಕಂದರೆ ನಾನು ಅವಾಗ ಆನ್ಲೈನಲ್ಲಿದ್ದೆ, ಹಾಗಾಗಿ ವ್ಯೂ ಮಾಡಿದೆ. ಆಮೇಲೆ ಎಸ್ I am interested ಅಂದ್ಬಿಟ್ಟು ಹಿಂದೆನೇ ನನಗೆ 150 ರುಪೀಸ್ ಸಿಕ್ತು, ನನಗೆ 200 ಸಿಕ್ತು, 100 ಸಿಕ್ತು, 50 ಸಿಕ್ತು, 200 ಒಳಗಡೆನೇ ಅಮೌಂಟು ಆಯಿತಾ. Hey, I have earned 200 rupees as a cash back ಅಂತ ಹೇಳ್ಬಿಟ್ಟು ವಿತಿನ್ 2 ಮಿನಿಟ್ಸಲ್ಲೇ ಆ ರೀತಿ ಮೆಸೇಜ್ ಬಂತು. ಸರಿ ಆಯಿತು ಅಂದ್ಬಿಟ್ಟು ನಾನು ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ ಆಯಿತಾ. ಒಂದು ಮಿನಿಮಮ್ ಅಂದರೂ ಒಂದು 25-30 ಮೆಸೇಜಸ್ ಬಂತು ಅದರಲ್ಲಿ. ನಾನು ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಆ ಮೆಸೇಜಸ್ ಅಲ್ಲಿಗೆ ಸ್ಟಾಪ್ ಆಯಿತು. ನಾನು ಅದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಬೇಕಿತ್ತು, ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿಲ್ಲ, ಅದೇ ನಾನು ಮಾಡಿದ ತಪ್ಪು. ಹಾಗೆ ಮೆಸೇಜಸ್ ಅಂದರೆ ಈಗ ಬ್ಯಾಂಕ್ ಅಕೌಂಟಿಗೆ ಬಂದಿರುತ್ತಲ್ಲ, ಕ್ರೆಡಿಟೆಡ್ ಟು your account ಅಂದ್ಬಿಟ್ಟು ಎಷ್ಟು ಕ್ರೆಡಿಟೆಡ್ ಆಗಿರುತ್ತೆ ಅಂತ. ಇವಾಗ ಅಕೌಂಟಿಗೆ ಯಾರು ಮನಿ ಟ್ರಾನ್ಸ್ಫರ್ ಮಾಡ್ತು ಅಂದರೆ 200 is credited to your account, account number ಏನೇನು ಬರುತ್ತೋ ಸೇಮ್ ಅದೇ ಥರ ಮಾಡಿ ಕಳಿಸಿದ್. ಅಂದರೆ ಯಾರ್ಯಾರು ನನಗೆ ಸಿಕ್ಕಿದೆ ಅಮೌಂಟು, ನನಗೆ 150 ಸಿಕ್ಕಿದೆ, 200 ಸಿಕ್ಕಿದೆ ಅಂತ. 200 ಮೇಲೆ ಅಮೌಂಟು ಯಾರಿಗೂ ಬಂದಿಲ್ಲ, 200 ಒಳಗಡೆನೆ 200 ಬಂದಿದೆ, 150 ಬಂದಿದೆ ಅಂದ್ಬಿಟ್ಟು ಮೆಸೇಜಸ್ನ ತೋರಿಸಿದ್ರು. ನೋಡಿ, ದಯವಿಟ್ಟು ಈ ವಿಷಯದಲ್ಲಿ ನಿಮ್ಗೆ ಏನಾದರೂ ಕೆಲಸ ಸಿಕ್ಕಿದೆ, ವಾಟ್ಸಪ್ಪಲ್ಲೇ ಆಗಲಿ ಟೆಲಿಗ್ರಾಮಲ್ಲೇ ಆಗಲಿ ನಿಮ್ಗೆ ಏನಾದರೂ ಈ ಮೆಸೇಜಸ್ ಬಂತು ಅಂದರೆ ಸ್ವಲ್ಪ ಯೋಚನೆ ಮಾಡಿ, ಯಾವ್ದ್ಯಾವುದೋ ಲಿಂಕ್ಸ್ನ ಕ್ಲಿಕ್ ಮಾಡಿ ಸುಮ್ಮನೆ ಬ್ಯಾಂಕ್ ಅಕೌಂಟಲ್ಲಿರೋ ಅಂಥ ಬ್ಯಾಲೆನ್ಸ್ನ ಕಳ್ಕೊಳ್ಳೋ ಬದಲು, ನಿಮ್ಮ ಡೀಟೇಲ್ಸ್ ಪೂರ್ತಿ ಕೊಡೋ ಬದಲು ಅದನ್ನು ಸ್ವಲ್ಪ ಯೋಚನೆ ಮಾಡಿ, ಯಾವುದೇ ಒಂದಾಗಲಿ ಅದು ನಿಜವಾದರೆ ಆದರೂ ಸ್ವಲ್ಪ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆ ಇಡಿ. ಸುಮ್ಮನೆ ದುಡುಕ್ಬಿಟ್ಟು ಅಯ್ಯೋ ಕೆಲಸ ಸಿಕ್ತು, ಇವಾಗ ಕೆಲವ್ರಿಗೆ ತುಂಬ ಅನಿವಾರ್ಯ ಆಗಿರುತ್ತೆ ಆಯಿತಾ, ಕೆಲಸ ಬೇಕೇ ಬೇಕಾಗಿರುತ್ತೆ. ಹಾಗೇನಾದರೂ ಸಡನ್ನಾಗಿ ದುಡ್ಕೋದ್ಕಿಂತ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರನ ಕೈಗೆ ತಗೊಳ್ಳಿ. ಇಲ್ಲ ಅಂದರೆ ನಿಮಗೇನೆ ಮೋಸ ಆಗೋದಂತೂ ಕಟ್ಟಿಟ್ಟ ಬುದ್ಧಿ. ಹಾಗೆ ಇದನ್ನು ಹೇಳ್ಬೇಕು ಅಂದ್ಬಿಟ್ಟು ಇವಾಗ ಕಂಟಿನ್ಯೂ ಮಾಡಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ತು ನಮಗೆ ಫ್ರಾಡ್ ಆಗೋದ್ರಿಂದ ಅಂತ ಏನಾದ್ರು ಅನಿಸ್ತು ಅಂದರೆ ಪ್ಲೀಸ್ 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 ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.